ಇವತ್ತು ತುಂಬ ಜನ ಯೇಸು ಸ್ವಾಮಿಯ ಬಗ್ಗೆ ನಾವು ತಿಳ್ಕೊಳ್ಳಿಕ್ಕೆ ಹೋದರೆ, ಇವತ್ತು ಯೇಸು ಸ್ವಾಮಿನೇ ದೇವರು ಅಂತ ಬೇರೆ ಜನಗಳು ಅಂದರೆ ಯೇಸು ಸ್ವಾಮಿಯನ್ನ ಅರ್ಧಂಬರ್ಧ ತಿಳ್ಕೊಳ್ತೀವಿ ಅಂತ ಅನ್ಯ ಜನಗಳು ಹೇಳ್ತಾರೆ. ಯೇಸು ಸ್ವಾಮಿ ಬಗ್ಗೆ ಮಾತ್ರ ನೋಡ್ತಾರೆ, ತಂದೆ ದೇವ್ರ ಬಗ್ಗೆ ನೋಡ್ತಾ ಇಲ್ಲ. ತಂದೆಯಾದ ದೇವರು, ಯೇಸು ಮತ್ತು ಪವಿತ್ರ ಆತ್ಮ ಒಂದೇ, ಒಂದೇ, ಒಂದೇ. ಇದರ ಬಗ್ಗೆ ನಾನು ಎಷ್ಟೋ ಸಲ ತಿಳಿಸ್ಕೊಡ್ತೀನಿ. ಮುಂದಿನ ದಿನಗಳಲ್ಲೂ ಕೂಡ ದೇವರ ತ್ರಯೇಕತ್ವ ಅಂತೇಳಿ ಚಿಕ್ಕದಾಗಿ ಕಳೆದ ವಾರದಲ್ಲಿ ಮಾಡಿದ್ದೆ. ಮುಂದಿನ ದಿನಗಳಲ್ಲಿ ದೇವರ ತ್ರಯೇಕತ್ವ ಅಂತ ಹೇಳೋಂಥ ಒಂದು ಇದನ್ನು ದೊಡ್ಡದಾಗೆ ಕೊಡ್ತೀನಿ. ಬೈಬಲಲ್ಲಿ ಎಲ್ಲೆಲ್ಲಿ ತ್ರಯೇಕ ದೇವರು ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ಕೊಡ್ತೀನಿ, ಆಯ್ತಾ? ಅಲ್ಲೆಲೂಯಾ. ಬೈಬಲ್ನಲ್ಲಿ ಎಲ್ಲೆಲ್ಲಿ ದೇವರ ತ್ರಯೇಕತ್ವ ಇದೆ ಅಂತ ನಾನು ಕೊಡ್ತೀನಿ. ಆದರೆ ಈಗ ಯೇಸು ಸ್ವಾಮಿ ಬಗ್ಗೆ ತಿಳ್ಕೊಳ್ಳುವಾಗ ಜನ ಏನು ಮಾಡ್ತಾರೆ ಗೊತ್ತಾ? ಯೇಸು ಸ್ವಾಮಿನ ಮಾತ್ರ ಇವರು ಆರಾಧನೆ ಮಾಡ್ತಾರೆ, ಅದಕ್ಕೆ ಯೇಸು ಸ್ವಾಮಿ ಬಂದು 2000 ವರ್ಷ ಆಗಿರೋ ತಿಳ್ಕೊಳ್ತಾ ಇದ್ದಾರೆ. ಯೇಸು ಸ್ವಾಮಿ ಬಂದು 2000 ವರ್ಷ ಮಾತ್ರ ಆಗಿದೆ ಅಂತ ಹೇಳ್ತಾರೆ. ಇಲ್ಲ, ಯೇಸು ಸ್ವಾಮಿ ಮನುಷ್ಯನ ರೂಪವನ್ನು ತೆಗೆದುಕೊಂಡು ಬಂದು 2000 ವರ್ಷ ಆಯ್ತು ಅಷ್ಟೇ. ಆದರೆ ಅವರು ಆದಿಯಲ್ಲೇ ಇದ್ದವರು. ಯಾವಾಗಿದ್ದವರು? ಆದಿಯಲ್ಲೇ ಇದ್ದವರು. ಆಮೇನ್. ಆದಿಯಲ್ಲೇ ಅವರು ಇದ್ದವರು, ಆಯ್ತಾ? ನಮ್ಮ ದೇವರಿಗೆ ಮೊದಲು ಇಲ್ಲ, ಕೊನೆಯೂ ಇಲ್ಲ, ಅವರು ಆದಿಯಾಗಿದ್ದಾರೆ. ಅಂದರೆ ಯೇಸು ಸ್ವಾಮಿ 2000 ವರ್ಷದ ಹಿಂದೆ ಮನುಷ್ಯನಾಗಿ ಮಾತ್ರ ಬಂದ್ರಷ್ಟೇ. ಅದಕ್ಕಿಂತ ಮೊದಲು ಅವರು ಸ್ವರ್ಗದಲ್ಲಿದ್ದರು, ಈಗಲೂ ಸ್ವರ್ಗದಲ್ಲಿದ್ದಾರೆ, ಇನ್ನು ಮುಂದಕ್ಕೂ ಸ್ವರ್ಗದಲ್ಲಿದ್ದಾರೆ, ಯುಗ ಯುಗಾಂತರಕ್ಕೂ ಸ್ವರ್ಗದಲ್ಲಿರುವಂಥ ದೇವರು ನಮ್ಮ ದೇವರು. ಅಲ್ಲೆಲೂಯಾ. ಯುಗ ಯುಗಾಂತರಕ್ಕೂ ಸ್ವರ್ಗದಲ್ಲಿ ಇರುವಂಥ ದೇವರು ನಮ್ಮ ದೇವರಾಗಿದ್ದಾರೆ. ಅಲ್ಲೆಲೂಯಾ. ಇವತ್ತು ತುಂಬ ಜನ ಹೇಳ್ತಾರೆ ಯೇಸು ಸ್ವಾಮಿ ಬಂದು ಬೇರೆ 2000 ವರ್ಷ ಆಯ್ತು, 2000. ಹೌದು, ಅವ್ರು ಹೇಳ್ತಾರೆ ನಿಜ. 2000 ವರ್ಷ ಆಗಿದೆ. ಯಾವ ಥರ ಮನುಷ್ಯನಾಗಿ ಬಂದು 2000 ವರ್ಷ ಅಷ್ಟೇ. ದೇವರೇ ಮನುಷ್ಯನ ಅವತಾರ ತಗೊಂಡ್ಬಂದ್ರು. ಯಾಕಂದರೆ ಮನುಷ್ಯ ಮಾಡಿರೋ ಪಾಪಕ್ಕೋಸ್ಕರ ಅದ್ರ ಪರಿಹಾರಕ್ಕಾಗಿ ಆಡುಗಳನ್ನ ಬಲಿ ಕೊಡ್ತಿದ್ರು, ಕುರಿಗಳನ್ನು ಬಲಿ ಕೊಡ್ತಿದ್ರು, ಪಾರಿವಾಳ ಪಕ್ಷಿನ ಬಲಿ ಕೊಡ್ತಿದ್ರು, ಕೋಳಿನ ಬಲಿ ಕೊಡ್ತಿದ್ರು, ದನನ ಬಲಿ ಕೊಡ್ತಾಯಿದ್ರು. ಈ ಥರ ಪ್ರಾಣಿಗಳ ಬಲಿ ಕೊಟ್ಟರೆ ಅದರಲ್ಲಿ ಪರಿಹಾರ ಇಲ್ಲ ಅಂತೇಳಿ ಮನುಷ್ಯ ಮಾಡಿರೋ ಪಾಪಕ್ಕೆ ಮನುಷ್ಯನಾಗಿಯೇ ಬಂದು ಪ್ರಾಣ ಕೊಟ್ಟರೆ ಮಾತ್ರ ಪರಿಹಾರ ಆಗೋದು. ನಾನು ಮಾಡಿರೋ ಪಾಪಕ್ಕೆ ಯಾವುದೋ ಪ್ರಾಣಿನ ಸಾಯಿಸಿದ್ರಾಗುತ್ತಾ? ಮನುಷ್ಯ ಮಾಡಿರೋ ಪಾಪಕ್ಕೆ ಯಾವುದೋ ಪ್ರಾಣಿ ಸಾಯಿಸಿದ್ರೆ ಆಗೋದಿಲ್ಲ ಅಂತೇಳಿ ಮನುಷ್ಯ ಮಾಡಿರೋ ಪಾಪಕ್ಕೆ ಮನುಷ್ಯನೇ ಬರಬೇಕಾದಾಗ ಇಡೀ ಲೋಕ ಹುಡುಕಿದಾಗ ಒಬ್ಬರಾದರೂ ಒಳ್ಳೆ ಮನುಷ್ಯರು ಇಲ್ಲದಿರುವಂಥ ಕಾರಣಕ್ಕೋಸ್ಕರ ದೇವರೇ ಮನುಷ್ಯನ ರೂಪವನ್ನು ಧರಿಸಿ ಬಂದು ತನ್ನ ಪ್ರಾಣವನ್ನು ಕೊಟ್ಟು 3 ದಿವಸ ಎದ್ದು ಬಂದು ಇವತ್ತು ಕೂಡ ನಿತ್ಯ ನಿತ್ಯತೆಗೂ ಜೀವಿಸೋರಾಗಿದ್ದಾರೆ. ಹಾಗಾದರೆ ಬೈಬಲ್ ಆಧಾರ ಪ್ರಕಾರ ಯೇಸು ಸ್ವಾಮಿಗೆ ವಯಸ್ಸಿದೆಯಾ ನೋಡೋಣ. ವಯಸ್ಸಿಲ್ಲ ಅವರಿಗೆ. ಅವರಿಗೆ ವಯಸ್ಸು ಅಂತ ಹೇಳಿದ್ರೆ ಇಲ್ಲ ಅವರಿಗೆ. ನಮಗಾದ್ರೂ ವಯಸ್ಸಿದೆ, ಹುಟ್ಟಿದ ದಿನದಿಂದ ಹಿಡಿದು ಸಾಯುವ ದಿನದವರೆಗೆ ವಯಸ್ಸಿದೆ. ಇಷ್ಟನೇ ಇಸ್ವಿಯಲ್ಲಿ ಹುಟ್ಟಿದ, ಇಷ್ಟನೇ ಇಸ್ವಿಯಲ್ಲಿ ಸತ್ತ ಅಂತ ಹೇಳ್ತಾರೆ, ಜನನ ಮತ್ತು ಮರಣ ಅಂತೇಳಿ. ಆದರೆ ದೇವರಿಗೆ ಜನನನೂ ಇಲ್ಲ, ಮರಣನೂ ಇಲ್ಲ. ಅವರು ಆದಿಯಿಂದ ಇದ್ದವರು. ದೇವರಿಗೆ ಜನನ ಇಲ್ಲ, ಮರಣ ಇಲ್ಲ. ಮರಣ ಸಾಯಿಸಿಬಿಟ್ಟೆ ಅಂತ ಸೈತಾನ್ ತುಂಬ ಖುಷಿ ಪಟ್ಟ ಸಿಲುಬೆ ಮೇಲೆ. ಸತ್ತು 3 ದಿವಸ ಎದ್ದಾಗ ಗೊತ್ತಾಗೋಯ್ತು, ಓ ಯೇಸು ಸ್ವಾಮಿನ ಮರಣ ಗೆಲ್ಲಕ್ಕಾಗೋದಿಲ್ಲ, ಯೇಸು ಸ್ವಾಮಿನ ಮರಣ ಗೆಲ್ಲಕ್ಕಾಗೋದಿಲ್ಲ ಅಂತ ಗೊತ್ತಾಯ್ತು. ಆ ಕಾರಣಕ್ಕೋಸ್ಕರ ಅವನಿಗೆ ಆಗ ಗೊತ್ತಾಯ್ತು, ಈ ದೇವರು ಯುಗ ಯುಗಾಂತರಕ್ಕೂ ಜೀವಿಸುವ ದೇವರು ಅಂತೇಳಿ. ಹಲ್ಲೆಲೂಯಾ. ಹಾಗಾದ್ರೆ ನನ್ನ ದೇವರು ಯಾರು? ಯುಗ ಯುಗಾಂತರಕ್ಕೂ ಇರುವಾತನು. ಆ ಪ್ರಕಟಣೆ 1:18 ಓದಿ, 17ರಿಂದ ಓದಿ. ಪ್ರಕಟಣೆ 1:17, 17, 18. ಯೋಹಾನನೆಂಬ ಒಬ್ಬ ಶಿಷ್ಯ ಯೇಸು ಸ್ವಾಮಿ ಜೊತೆ 12 ಜನ ಶಿಷ್ಯರು, 12 ಜನ ಶಿಷ್ಯರು ಯೇಸು ಸ್ವಾಮಿ ಜೊತೆ ಇರ್ತಾರೆ. ಇದ್ದಕ್ಕಿದ್ದಾನೆ ಯೇಸು ಸ್ವಾಮಿ ಸತ್ತು 3 ದಿವಸ ಎದ್ದು ಬಂದಾದ್ಮೇಲೆ ಪತ್ಮೋಸ್ ಅಂತ ಹೇಳಿದ ಒಂದು ದ್ವೀಪಕ್ಕೆ ಯೋಹಾನ ಅಂತ ಹೇಳಿದ ಶಿಷ್ಯನ ಜೈಲಿಗೆ ಹಾಕಿದಂಗೆ ಅಲ್ಲಿ ಕಾಡಿಗೆ ಹಾಕ್ಬಿಡ್ತಾರೆ. ಅದು ಭಯಂಕರವಾದ ಕಾಡು. ಅಲ್ಲಿ ಮನಸ್ಸ ಹೋದವನು ಯಾರು ವಾಪಸ್ ಬರೋದಿಲ್ಲ. ಅದಕ್ಕೆ ಆ ಕಾಡೊಳಗೆ ಹಾಕ್ಬಿಡ್ತಾರೆ. ಆ ಕಾಡಿನ ಒಳಗಡೆ ಯೇಸು ಸ್ವಾಮಿ ಪ್ರತ್ಯಕ್ಷ ಆಗ್ತಾರೆ. ಪ್ರತ್ಯಕ್ಷ ಆದಾಗ ಈ 1ನೇ ಅಧ್ಯಾಯನ ದಯವಿಟ್ಟು ಮನೇಲಿ ಓದಲಿಕ್ಕೆ ಪ್ರಯತ್ನ ಪಡಿ, ಇಲ್ಲ ಯೂಟ್ಯೂಬಲ್ಲಿ ಆಡಿಯೋದಲ್ಲಾದರೂ ಕೇಳಲಿಕ್ಕೆ ಪ್ರಯತ್ನ ಮಾಡಿ. ಆ 1ನೇ ಅಧ್ಯಾಯದಲ್ಲಿ ಯೇಸು ಸ್ವಾಮಿ ಹೆಂಗಿದ್ದಾರೆ ಅಂತ ತೋರಿಸ್ತಾರೆ. ಅಲ್ಲೆಲ್ಲಿಯ ಅದರಲ್ಲಿ ಯೇಸು ಸ್ವಾಮಿನ ಕಂಡಾಗ ಏನಾಯ್ತು ಅಂತ ಹೇಳೋದ್ರ ಬಗ್ಗೆ ನೋಡಿ. ಈಗ 17ನೇ ವಾಕ್ಯದಿಂದ ಓದಿ. 17ನೇ ವಾಕ್ಯ.
ನಾನು ಆತನನ್ನು ಕಂಡಾಗ
ನಾನು ಆತನನ್ನು ಕಂಡಾಗ ಸತ್ತವನ
ಸತ್ತವನ ಹಾಗೆ ಆತನ ಪಾದಗಳ ಮುಂದೆ ಬಿದ್ದೆನು.
ನೋಡಿ, ನಾನು ಆತನನ್ನು ಕಂಡಾಗ ಸತ್ತವನ, ಅದ್ರ ಮೇಲ್ಗಡೆ ದೇವ್ರನ್ನ ಕಂಡಿದ್ದು ಯಾವ ಥರ ಅಂತಿದೆ, ಅದನ್ನ ನೀವು ಮನೇಲಿ ಓದ್ಕೋಬೇಕು. ಯೂಟ್ಯೂಬ್ನಲ್ಲಿ ಕೇಳೋರೆ ನೀವು ಕೂಡ ಅಷ್ಟೇ 1ನೇ ಅಧ್ಯಾಯನ ಪೂರ್ತಿ ಓದಿ. ಅಲ್ಲಿ ಮೇಲ್ಭಾಗದಲ್ಲಿ ಆತನ ಯಾವ ರೀತಿಯ ರೂಪನ ಕಂಡಾಗ ಅವನೇನಾಯ್ತು, ಸತ್ತವನಾಗ ಆತನ ಪಾದದ ಮೇಲೆ ಬಿದ್ದುಬಿಡ್ತಾನಂತೆ. ಸತ್ತವಂತ ಆತನ ಪಾದದ ಕೆಳಗಡೆ ಬಿದ್ದುಬಿಡ್ತಾನಂತೆ. ಓದಿ. ಪಾದದ ಕೆಳಗಡೆ ಬಿದ್ದನು.
ಆತನು ತನ್ನ ಬಲಗೈಯನ್ನು ನನ್ನ ಮೇಲಿಟ್ಟು, ಹೆದರಬೇಡ, ನಾನು ಮೊದಲನೆಯವನು, ಕಡೆಯವನು, ಸದಾ ಜೀವಿಸುವವನು ಆಗಿದ್ದೇನೆ. ಸತ್ತವನಾದೆನು ಮತ್ತು ಹಾಗೂ ಯುಗ ಯುಗಾಂತರಗಳಲ್ಲಿಯೂ ಬದುಕುವವನಾಗಿದ್ದೇನೆ.
ನೋಡಿ, ಇಲ್ಲಿ ಆತನನ್ನು ಕಂಡಾಗ ಸತ್ತವನಾಗಿ ಆತನ ಪಾದದ ಮುಂದೆ ಬಿದ್ದೆನು. ಆತನು ತನ್ನ ಬಲಗೈಯನ್ನು ತನ್ನ ಮೇಲಿಟ್ಟು, ಹೆದರಬೇಡ, ನಾನು ಮೊದಲನೆಯವನು, ನಾನು ಕಡೆಯವನು, ಸದಾ ಜೀವಿಸುವವನು ಆಗಿದ್ದೇನೆ. ಹಾಗಾದ್ರೆ ಏನು, ನಮ್ಮ ದೇವರು ಮೊದಲನೆಯವರು ಕೂಡ. ಮೊದಲಿಗಿಂತ ಮೊದಲು ಯಾವ್ದಾದ್ರು ಇದೆಯಾ? ಮೊದಲನೆಯವನು, ಕಡೆಯವನು, ಕಡೆಗಿಂತ ಕಡೆ ಯಾವ್ದಾದ್ರು ಇದೆಯಾ? ಇಲ್ಲ ಅಲ್ಲ? ನೋಡಿ, ನಾನು ಮೊದಲನೆಯವನು, ಕಡೆಯವನು, ಸದಾ ಜೀವಿಸುವವನು ಆಗಿದ್ದೇನೆ. ಹಾಗಾದ್ರೆ ಸತ್ತವನಾಗಿದ್ದೇನು. ಯಾವ ತರ ಸತ್ತವನಾಗಿದೆ? ಮನುಷ್ಯನ ಪಾಪಕ್ಕೋಸ್ಕರ ಸತ್ತವನಾಗಿದ್ದೆ. ಅಲ್ಲಿಂದ ಮರಣದಿಂದ ಗೆದ್ದು ಮೂರನೇ ಎದ್ದು ಬಂದೆ ಮತ್ತು ಸತ್ತವನಾಗಿದ್ದೆನು. ಈಗ ಯುಗ ಯುಗಾಂತರಕ್ಕೂ ಬದುಕುವನಾಗಿದ್ದೇನೆ. ಯುಗ ಯುಗಾಂತರ ಅಂದರೆ ಅದಕ್ಕೆ ಕಾಲನೇ ಇಲ್ಲ ಪ್ರಿಯರೇ. ಯುಗ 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 ಯುಗಾಂತರದವರೆಗೂ ಕೂಡ ನನ್ನ ದೇವರು ಜೀವಿಸುವವರಾಗಿದ್ದಾರೆ. ಅವರ ಮಕ್ಕಳಾದ ನಾವು ಕೂಡ ಯುಗ ಯುಗಾಂತರ ಜೀವಿಸ್ತೇವೆ. ನಾವು ಭೂಮಿಗೆ ಹುಟ್ಟಿ ಬಂದಾಗ ಮಾತ್ರ ನಾವು ತಾಯಿಯ ಹೊಟ್ಟೆಯಿಂದ ನಮಗೆ ವಯಸ್ಸಿನ ಲೆಕ್ಕಾಚಾರ. ಅದಕ್ಕಿಂತ ಮೊದಲೇ ನಾವು ಕರ್ತನ ಸನ್ನಿಧಾನದಲ್ಲಿದ್ದೆವು. ನಾವು ಸತ್ತ ಮೇಲೂ ಕೂಡ ನಾವು ಈ ಭೂಮಿಯ ಈ ಶರೀರದ ದೇಹ ಹೋಗ್ತದೆ, ಆದರೆ ಆತ್ಮಕ್ಕೆ ಯಾವತ್ತೂ ಮರಣ ಇಲ್ಲ, ಮರಣ ಇಲ್ಲ, ಮರಣ ಇಲ್ಲ. ನನ್ನ ಒಳಗಡೆ, ನಿನ್ನ ಒಳಗಡೆ ಒಂದು ಆತ್ಮ ಇದೆ. ಈ ಆತ್ಮನ ದೇವ್ರ ಜೊತೆ ಮಿಕ್ಸ್ ಮಾಡಿದ್ರೆ ದೇವರ ಆತ್ಮ ಆಗ್ತೀಯಾ? ಅದೇ ನಿನ್ನ ಒಳಗಡೆ ಆತ್ಮನ ದುರಾತ್ಮಕ್ಕೆ ಕೊಟ್ಟರೆ ದುರಾತ್ಮ ಆಗ್ತೀಯ. ಈಗ ದೇವರಾತ್ಮ ಆಗ್ತೀರೋ ದುರಾತ್ಮ ಆಗ್ತೀರೋ?
ಗ್ಯಾರಂಟಿನಾ? ಈ ದೇಹದಲ್ಲಿ ಬದುಕಿರೋವರೆಗೆ ನಮ್ಮ ದೇಹದೊಳಗಡೆ ಒಂದು ಆತ್ಮ ಇದೆ. ಈ ಆತ್ಮನ ದೇವರಿಗೆ ಕೊಟ್ಟರೆ ದೇವರ ಆತ್ಮ ಆಗ್ತೀರಾ. ಈ ದೇಹನ ನೀವು ಆತ್ಮನ ಪಿಶಾಚಿ ಕೈ ಕೊಟ್ಟರೆ ಪಿಶಾಚಿ ಆತ್ಮ, ದೆವ್ವದ ಆತ್ಮ, ದುರಾತ್ಮ ಆಗ್ತದೆ. ಹಲ್ಲೆಲೂಯಾ. ಹಾಗಾದ್ರೆ ಬದುಕಿದಾಗ ನಮಗೂ ಒಂದು ಆತ್ಮ ಕೊಡ್ತಾರೆ. ನಾವು ಕೂಡ ಕ್ರಿಸ್ತನಲ್ಲಿ ಆತ್ಮಿಕವಾಗಿ ಒಂದಾಗಿದ್ದೀವಿ. ಹಲ್ಲೆಲೂಯಾ. ಕ್ರಿಸ್ತನಲ್ಲಿ ಆತ್ಮಿಕವಾಗಿ ನಾವೇನಾಗಿದ್ದೀವಿ? ಒಂದಾಗಿದ್ದೀವಿ. ಹಲ್ಲೆಲೂಯಾ. ಸದಾ ಜೀವಿಸನಾಗಿದೆ, ಸತ್ತವನಾಗಿದೆ, ಈಗ ಯುಗ ಯುಗ ಬದುಕುವನಾಗಿದ್ದೇನೆ. ಹಾಗಾದ್ರೆ ನಾವು ಯುಗ ಯುಗಾಂತರಕ್ಕೆ ಬದುಕುವಂತ ದೇವರ ಮಕ್ಕಳಾಗಿದ್ದೀವಿ. ಹಲ್ಲೆಲೂಯಾ. ಯುಗ ಯುಗಾಂತರಕ್ಕೆ ಜೀವಿಸುವ ಮಕ್ಕಳಾಗಿದ್ದೀವಿ. ಆಮೇನ್. Praise the Lord. ಈಗ 22:13 ಅದಪ್ಪ, ಪ್ರಕಟಣೆ 22:13. ಅದ್ರಲ್ಲಿ ಏನು ಬರ್ದಿದೆ ನೋಡು. ಪ್ರಕಟಣೆ 22:13. ಹಾಂ.
ನಾನೇ ಆದಿಯು ಅಂತ
ನಾನು ಆದಿಯು ಅಂತವು,
ಅಂತವು, ಮೊದಲನೆಯವನು, ಕಡೆಯವನು, ಪ್ರಾರಂಭವು ಸಮಾಪ್ತಿಯೂ ಆಗಿದ್ದೇನೆ.
ಹಾ ಹಾ ಹಾ, ಎಷ್ಟು ಚೆನ್ನಾಗಿ ಬರ್ತೀವಿ ನೋಡಿ. ನಾನೇ ಆದಿಯು, ನಾನೇ ಅಂತ್ಯವು, ನಾನೇ ಮೊದಲನೆಯವನು, ನಾನೇ ಕಡೆಯವನು, ನಾನೇ ಪ್ರಾರಂಭವು, ನಾನೇ ಸಮಾಪ್ತಿಯು ಆಗಿದ್ದೇನೆ. ಇದಕ್ಕಿಂತ ಬೇಕಾ? ಇದು ಯೇಸು ಸ್ವಾಮಿ ಹೇಳ್ತಾ ಇರೋದು. ನಾ ಬಂದು 2000 ವರ್ಷ ಆಗಿಲ್ಲ ಪ್ರಿಯರೇ, ನಾ ಬಂದು 2000 ವರ್ಷ ಆಗಿಲ್ಲ. ನಾನು ಯುಗ ಯುಗಾಂತರದಿಂದಾನೇ ಇದ್ದೀನಿ, ಯಾವಾಗಲೂ ಇದ್ದೀನಿ. ನನಗೆ ಆದಿನೂ ಇಲ್ಲ, ಅಂತ್ಯನೂ ಇಲ್ಲ, ನನಗೆ ಮೊದಲು ಇಲ್ಲ, ನನ್ನ ಕಡೆನೂ ಇಲ್ಲ. ನಿಮ್ಮ ಪಾಪಕ್ಕೋಸ್ಕರ ಬಂದು 2024 ವರ್ಷ ಆಯ್ತು ಅಷ್ಟೇನೆ. ಅಲ್ಲಲ್ಲಿಯ, ಅಲ್ಲಲ್ಲಿಯ. ನಿಮ್ಮ ಪಾಪ ಪರಿಹಾರ ಮಾಡೋದಕ್ಕೋಸ್ಕರ, ಸಿಲುಬೆಯಲ್ಲಿ ಸಾಯಕ್ಕೋಸ್ಕರ ಅವ್ರು ಬಂದರು. ನನ್ನ ಪಾಪ ನಿನ್ನ ಪಾಪನ ಒತ್ಕೊಳ್ಳೋಕೆ ಯಾರೂ ಇರಲಿಲ್ಲ. ಯಾವ ಪ್ರಾಣಿ ಬಲಿಗಳಿಂದ ಆಗ್ತಾ ಇರಲಿಲ್ಲ, ಯಾವ ನೀರೊಳಗಡೆ ಮುಳುಗಿದ್ರು ಆಗ್ತಾ ಇರಲಿಲ್ಲ, ತಲೆ ಬೋಳ್ಸ್ಕೊಂಡು ಕುಡ್ಕೊಳ್ತಿದ್ರು ಆವಾಗಲೂ ಆಗ್ತಾ ಇರಲಿಲ್ಲ, ಮೈಗೆ ಮಚ್ಚೆತ್ಕೊಂಡು ಹೊಡ್ಕೊಳ್ತಿದ್ರು ಬಾಳನ ವಿಗ್ರಹದ ಮುಂದೆ. ಬಾಳನ ವಿಗ್ರಹದ ಒಂದು ವಿಗ್ರಹ ಇದೆ ಬೈಬಲ್ನಲ್ಲಿ, ಅದರ ಮುಂದೆ ಮಚ್ಚು ತಗೊಂಡು ಹೊಡ್ಕೊಳ್ತಿದ್ರು. ಏನೇ ಗಾಯಗಳು ಮಾಡ್ಕೊಂಡು ಪರಿಹಾರ ಇಲ್ಲ ಗೊತ್ತಾಯ್ತು. ಕೊನೆಗೆ ಯೇಸು ಸ್ವಾಮಿನೇ ಮನುಷ್ಯನ ಅವತಾರ ಎತ್ತಿ ಬಂದರು ಪ್ರಿಯರೇ. ಆಮೇನ್. Hallelujah. ಹಾಗಾದ್ರೆ ಅದಕ್ಕೆ ಸರಿಯಾದಂಥ ವಾಕ್ಯ ಯೋಹಾನ 1:12. ಯೋಹಾನ 1:12. ಯೋಹಾನ 1:14, ಸಾರಿ, 14, 14, ಸಾರಿ, ತಗೊಳ್ಳಿ, 14 ತಗೊಳ್ಳಿ. ಯೋಹಾನ 1:14. ಹಾಂ.
ಆ ವಾಕ್ಯವೆಂಬವನು ನರಾವತಾರ ಎತ್ತಿ.
ಆ ವಾಕ್ಯವೆಂಬವನು ನರ ಅವತಾರ ಎತ್ತಿ. ನೋಡಿ, ಆ ವಾಕ್ಯ ಯಾರು ಹಾಗಾದ್ರೆ ನೋಡೋಣ ಈಗ. ಇಲ್ಲಿಗೆ ಸ್ಟಾಪ್ ಮಾಡ್ತಾರೆ 14ನೇ ವಾಕ್ಯನ. ವಾಕ್ಯವೆಂಬವನು ನರಾವತಾರ ಎತ್ತಿ. ಆಗ ವಾಕ್ಯ ಯಾರು? ವಾಕ್ಯ ಎಂಬವನು ಯಾರು? ಅದನ್ನ ಈಗ ನೋಡೋದಾದ್ರೆ ಒಂದನೇ ವಾಕ್ಯಕ್ಕೆ ಬರೋಣ ಈಗ. ನೋಡಿ, ಟಕ್ಕದು ಓದಿ ಒಂದನೇ ವಾಕ್ಯ ಓದಿ.
ಆದಿಯಲ್ಲಿ ವಾಕ್ಯವಿತ್ತು.
ಆದಿಯಲ್ಲಿ ಏನಿತ್ತಂತೆ?
ವಾಕ್ಯವಿತ್ತು.
ಆ ವಾಕ್ಯವು ದೇವರ ಬಳಿಯಲ್ಲಿತ್ತು. ಆ ವಾಕ್ಯವು ದೇವರಾಗಿತ್ತು. ಆ ವಾಕ್ಯವೆಂಬುವನು ಆದಿಯಲ್ಲಿ ದೇವರ ಬಳಿಯಲ್ಲಿದ್ದನು. ಆತನ ಮೂಲಕವಾಗಿ ಸಮಸ್ತವು ಉಂಟಾಯಿತು. ಉಂಟಾಗಿರುವ ವಸ್ತುಗಳಲ್ಲಿ ಆತನಿಲ್ಲದೆ ಒಂದಾದರೂ ಉಂಟಾಗಿಲ್ಲ.
ಆದಿಕಾಂಡ, ಸಾರಿ, ಯೋಹಾನ 1ನೇ ಅಧ್ಯಾಯ 1ರಿಂದ 3ರವರೆಗೆ ಓದು. ಇಲ್ಲಿ ನೋಡಿ, ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು. ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವೇ ಹಾಗಾದ್ರೆ ವಾಕ್ಯ ಯಾರು?
ದೇವರಾಗಿತ್ತು. ನಾವೇ.
ದೇವರು. ದೇವ ನಾವಲ್ಲ.
ದೇವರು.
ವಾಕ್ಯ ಯಾರು? ದೇವರು. ಹಾಲೆಲೂಯಾ. ವಾಕ್ಯ ಯಾರು? ದೇವರು. ಆಯ್ತು, ಶ್ವೇತನ ಮಾತು ಪ್ರಕಾರ ವಾಕ್ಯ ನಾವು ಅಂತಲ್ಲ. ಒಂದು ಉದಾಹರಣೆ ಕೇಳಿ.
ನಾವು ವಾಕ್ಯ ಪ್ರಕಾರ ನಡಿಬೇಕಲ್ಲ, ಅದಕ್ಕೆ.
ಹೌದು ಹೌದು, ಅದೇ ಹಂಗೋಗ್ಬಿಟ್ಟೆ ನೀನು. ದೇವ್ರು ನಮಗೆ ಸ್ತೋತ್ರ ಆಗಲಿ. ಕೇಳಿಸ್ಕೊಳ್ಳಿ, ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯ ದೇವರ ಬಳಿಯಲ್ಲಿತ್ತಂದ್ರೆ ಏನರ್ಥ ಗೊತ್ತಾ? ತಂದೆಯಾದ ದೇವರ ಬಾಯಿಯಿಂದ ಬಿದ್ದಂಥ ಮಾತುಗಳು ವಾಕ್ಯ. ಇದೆಯಲ್ವಾ? ಈಗ ನನ್ನ ಬಾಯಿಂದ ಬೀಳಂತ ಮಾತು ನನ್ನ ವಾಕ್ಯ. ನಿಜನಾ ಸುಳ್ಳ? ನಿಜನಾ? ನನ್ನ ಬಾಯಿಂದ ಬೀಳೋ ವಾಕ್ಯ
ದೇವರ ವಾಕ್ಯ.
ನನ್ನ ಬಾಯಿಂದ ಬೀಳೋ ವಾಕ್ಯ ನನ್ನ ಮಾತು. ಹಾಗೆ ತಂದೆಯಾದ ದೇವರ ಬಾಯಿಂದ ಬಿದ್ದ ಮಾತು ವಾಕ್ಯ. ಆ ವಾಕ್ಯ ದೇವರಾಗಿತ್ತು, ಆ ವಾಕ್ಯ ದೇವರ ಬಳಿ ಇತ್ತು, ಆತನ ಮೂಲಕ ಸಮಸ್ತ ಉಂಟಾಯಿತು. ಹಾಗಾದ್ರೆ ಯೇಸು ಸ್ವಾಮಿ ಸೃಷ್ಟಿಕರ್ತ. ಯೇಸು ಸ್ವಾಮಿನೇ ಸೃಷ್ಟಿಕರ್ತ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಅವರ ಬಾಯಿಯ ಮಾತು ಭೂಮಿ ಉಂಟಾಗಲಿ, ಆಕಾಶ ಉಂಟಾಗಲಿ, ಬೆಳಕು ಉಂಟಾಗಲಿ, ಎಲ್ಲ ಹೇಳಿದ್ರು ಅವರು. ಎಲ್ಲ ಉಂಟಾಗಲಿ, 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 5 ದಿವಸ ಹೇಳಿದ್ರು, ಎಲ್ಲ ಉಂಟಾಯ್ತು. 6ನೇ ದಿವಸ ಅವ್ರು ಉಂಟಾಗಲಿ ಅಂತ ಹೇಳಲಿಲ್ಲ, ಅವ್ರ ಕೈಯಿಂದನೇ ಮನುಷ್ಯನ ರೂಪಿಸಿದ್ರು. 5 ದಿವಸದವರೆಗೆ ಅವರು ಉಂಟಾಗಲಿ ಉಂಟಾಗಲಿ ಬಾಯಿಯ ವಾಕ್ಯ ತಂದೆಯಾದ ದೇವರು ಬಾಯಲ್ಲಿ ಹೇಳಿದ್ರು. ಆ ವಾಕ್ಯನೇ ಯೇಸು, ಅವರೇ ಸೃಷ್ಟಿಕರ್ತ. ಇದೊಂದನ್ನು ಅರ್ಥ ಮಾಡ್ಕೊಳ್ಳಿ. ಆತನ ಮೂಲಕ ಸಮಸ್ತ ಉಂಟು, ಆತನು ಉಂಟಾಗಿರೋದು, ಆತನಿಲ್ಲದೆ ಯಾವುದು ಕೂಡ ಉಂಟಾಗಲಿಲ್ಲ. ನೋಡಲಿ ನೋಡಿದ್ರೆ ಆ ವಾಕ್ಯವನ್ನು ಆದಿಯಲ್ಲಿ ದೇವರ ಬಳಿ ಆತನ ಮೂಲಕ ಸಮಸ್ತ ಉಂಟಾಯಿತು. ಉಂಟಾಗಿರೋ ವಸ್ತುಗಳು ಆತನಿಲ್ಲದೆ ಒಂದಾದರೂ ಉಂಟಾಗಲಿಲ್ಲ. ನಿಮ್ಮ ಕಣ್ಣೆದುರುಗಡೆ ಕಾಣುವಂತ ಪ್ರತಿಯೊಂದು ವಸ್ತು ಉಂಟಾಗಬೇಕಾದ್ರೆ ಅದಕ್ಕೆ ದೇವರೇ ಕಾರಣ. ಆ ದೇವರು ಬೇರೆ ಯಾರು ಅಲ್ಲ, ಆ ದೇವರು ಬೇರೆ ಯಾರು ಅಲ್ಲ, ಅವರು ಯೇಸು. ಒಬ್ಬ ಅದಕ್ಕೇನು ಹೇಳ್ತಾರೆ ಅವ್ರಿಗೆ ಗೊತ್ತಿಲ್ಲ. ಈಗ ನಿಮಗೆ ಗೊತ್ತಾಯ್ತಾ? ಅವ್ರು ಸತ್ ಮನುಷ್ಯನಾಗಿ ಬಂದು 2000 ವರ್ಷ ಆಗಿದೆ ಅಷ್ಟೇ, ಆದ್ರೆ ದೇವರಾಗಿ ಅವರು ಆದಿಯಲ್ಲೇ ಇದ್ದಾರೆ. ಅರ್ಥ ಆಗ್ತಿದ್ಯಾ? ದೇವರಾಗಿ ಅವರು ಆದಿಯಲ್ಲಿದ್ದಾರೆ. ಜನ ಏನ್ ತಿಳ್ಕೊಂಡ್ಬಿಟ್ಟಿದ್ದಾರೆ ಗೊತ್ತಾ? ಮನುಷ್ಯನಾಗಿ ಬಂದಿರೋ ಯೇಸುನೇ ತಿಳ್ಕೊಳ್ತಿದ್ದಾರೆ. ಓ, ನಿಮ್ ದೇವರು ಬಂದು 2000 ವರ್ಷ ಆಯ್ತು, ನಿಮ್ ದೇವರು ಬಂದು 2000 ವರ್ಷ ಆಯ್ತು. ನಮ್ಮ ದೇವರು ಬಂದು 2000 ವರ್ಷ ಆಯ್ತು ನಿಜ. ಈ ಲೋಕಕ್ಕೆ ಬಂದು 2000 ವರ್ಷ ಆಗಿದೆ ಅಷ್ಟೇ. ನಮ್ಮ ಪಾಪನ ಒತ್ಕೊಳ್ಳೋಕ್ಕೋಸ್ಕರ ಬಂದು 2000 ವರ್ಷ ಆಯ್ತು ಅಷ್ಟೇ. ಆದ್ರೆ ಅದಕ್ಕಿಂತ ಮೊದಲೇ ನನ್ನ ದೇವರಿದ್ರು.
ಗೊತ್ತಾಯ್ತಾ? ಈಗ ಗೊತ್ತಾಯ್ತಾ? ಲೋಕ ಜನ ಗೊತ್ತಿಲ್ಲ, ನೀವು ವಿವರಿಸಿ ಹೇಳ್ಬೇಕು. ಅವರು ಮನುಷ್ಯ ಕುಮಾರನಾಗಿ ಬಂದು 2000 ವರ್ಷ ಚಿಲ್ಲರೆ ಆಯ್ತಷ್ಟೇ. ಆದ್ರೆ ಅವ್ರು ದೇವಕುಮಾರನಾಗಿ ಅವರು ಆದಿಯಲ್ಲೇ ಇದ್ರು. ಅವರಿಗೆ ಫಸ್ಟು ಇಲ್ಲ, ಅವ್ರಿಗೆ ಲಾಸ್ಟು ಇಲ್ಲ. Hallelujah, hallelujah. Praise Lord, praise Lord. ಆತನಿಲ್ಲದೆ ಸಮಸ್ತವೂ ಕೂಡ, ಎಲ್ಲವೂ ಕೂಡ ಆತನಿಲ್ಲದೆ ಉಂಟಾಗಲಿಲ್ಲ. ಒಬ್ಬ ವಿಜ್ಞಾನಿ ಹೇಳದಂತೆ, ಯೇಸುವೆ, ನೀನೇನು ಸೃಷ್ಟಿಕರ್ತ ಸೃಷ್ಟಿಕರ್ತ ಅಂತ ಹೇಳಿದೆ, ಮೊಬೈಲ್ ಕಂಡು ಹಿಡಿದು ನೀನಾ? ಟಿವಿ ಕಂಡು ಹಿಡಿದು ನೀನಾ? ಕಾರ್ ಕಂಡು ನೀನಾ ಅಂತ ಹೇಳಿದ್ರಂತೆ. ಹೌದಪ್ಪ, ನಾನೇ ಕಂಡು ಹಿಡಿದಂತೆ. ಹೆಂಗೆ ಅಂತ ಕೇಳಿದಂತೆ. ಕಾರಿನ ಕಬ್ಬಿಣದ ಪಾರ್ಟ್ಸು, ಫೈಬರ್ ಪಾರ್ಟ್ಸ್ ಎಲ್ಲ ಮಾಡ್ದವನು ನಾನು. ನೀನು ಅದನ್ನು ಉಪಯೋಗಿಸ್ಕೊಂಡು ಜೀಪ್ ಮಾಡ್ದಷ್ಟೇ. ನಾನು ಸೃಷ್ಟಿ ಮಾಡಿರೋದನ್ನ ಉಪಯೋಗಿಸ್ಕೊಂಡು ನೀನು ಮಾಡ್ತಾ ಇದೀಯಾ? ಅರ್ಥ ಆಗ್ತಾ ಇದೆಯಾ? ಸೃಷ್ಟಿ ಮಾಡಿರೋದನ್ನ ಉಪಯೋಗಿಸ್ಕೊಂಡು ಮಾಡ್ತಾರೆ. ಕೊನೆಗೆ ಆ ವಿಜ್ಞಾನಿ ಹೇಳ್ದಂತೆ, ನಾನು ಸೃಷ್ಟಿ ಮಾಡ್ತೀನಿ ನೋಡ್ತೀಯ ಅಂತ ಹೇಳಿದಂತೆ. ಆಯ್ತು ಮಾಡಪ್ಪ ಅಂತಂದ್ರಂತೆ. ನೀ ಮಾಡು ನೋಡೋಣ ಅಂತೇಳಿ ದೇವರು ಸುಮ್ಮನೆ ಇಟ್ಕೊಂಡಂತೆ. ವಿಜ್ಞಾನಿ ಹೋದಂತೆ, ಒಂದು ಇಡೀ ಮಣ್ಣು ತಗೊಂಡಂತೆ. ಏನಕ್ಕೆ ಮಣ್ಣು ತಗೊಂಡಿದ್ದ ಕೇಳಿದ್ರಂತೆ. ಸೃಷ್ಟಿ ಮಾಡೋಕ್ಕಿದ್ರಂತೆ. ಈ ಮಣ್ಣು ಮಾಡಿದವನು ನಾನೇ ಕೇಳಿದ್ರಂತೆ. ಮಣ್ಣನ್ನು ಕೆಳಗಡೆ ಬಿಟ್ಬಿಟ್ಟ ಅವನು. ಆಯ್ತಾ? ಹಾಂ, ಅಲ್ಲಿಂದ ಏನು ಮಾಡ್ದಂತೆ, ಒಂದು ಕಲ್ಲು ತಗೊಂಡಂತೆ. ಏನಕ್ಕೆ ತಗೊಂಡಂತ ಕೇಳಿದ್ರಂತೆ ದೇವರು. ಕಲ್ಲನ್ನ ಉಂಟು ಮಾಡಿದವನು ನಾನೇ, ಕಲ್ಲು ಕೆಳಗಡೆ ಇಟ್ಟಂತೆ. ಹೋದಂತೆ ಪ್ಲಾಸ್ಟಿಕ್ ತಗೊಂಡಂತೆ. ಇದ್ರ ನಾನು ಮಾಡ್ದೆ, ಈ ಪ್ಲಾಸ್ಟಿಕ್ ಕಂಡಿರೋದು ನಾನೇ ಕೇಳಿದ್ರಂತೆ. ಅಲ್ಲಿಂದ ಏನಾಯ್ತಂತೆ ಗೊತ್ತಾ? ಮರದ ಪೀಸ್ ತಗೊಂಡಂತೆ. ಯಾಕೆ ತಗೊಂಡಂತೆ ಗೊತ್ತಂತೆ? ಸೃಷ್ಟಿ ಮಾಡ್ಬೇಕು ಅಂತಂತೆ. ಆ ಮರನ ಕಂಡಿಡಿದು ನಾನೇ ಕೇಳಿದ್ರಂತೆ. ಕೊನೆಗೆ ಯಾವ ವಸ್ತುನ ತಗೊಂಡ್ರು ಕೂಡ ಎಲ್ಲ ದೇವರು ಸೃಷ್ಟಿ ಮಾಡೋದೆ. ಕೊನೆಗೆ ಹೇಳ್ದಂತೆ, ಈಗ ಸೃಷ್ಟಿ ಮಾಡಿದಾಗ, ಇಲ್ಲ ಸ್ವಾಮಿ, ಎಲ್ಲ ನೀನು ಮಾಡೋದನ್ನ ಉಪಯೋಗಿಸ್ಕೊಂಡೇ ನಾವು ಮಾಡ್ಬೇಕಷ್ಟೇ. ಒಂದು ಮೊಬೈಲ್ ಕಂಡುಹಿಡಿಬೇಕಾದ್ರು ಆ ಪ್ಲಾಸ್ಟಿಕ್ಕು, ಅದಕ್ಕಿರೋ ಕಬ್ಬಿಣದ ಪದಾರ್ಥಗಳು, ಲೋಹದ ಪದಾರ್ಥಗಳು, ಮೆಟೀರಿಯಲ್ಗಳೆಲ್ಲ ದೇವರೇ ಕಂಡುಹಿಡಿದಿರೋದು. ಹಿಂಗೆ ಹೇಳ್ದಂತೆ. ಆವಾಗ ಹೇಳ್ದಂತೆ, ನಿನ್ನ ಸೃಷ್ಟಿ ಮಾಡಿದ್ದು ಕೂಡ ನಾನೇ ಅಂತೇಳಿ. ಈಗ ನಿಮ್ಮ ಪ್ರಶ್ನೆ.
ಅದೇ ಅಂಕಲ್, ವಿಜ್ಞಾನದ ಪಾಠದಲ್ಲಿ ನಮ್ಮ ಮೇಡಮ್ ಹೇಳಿದ್ರು, ಮಂಗನಿಂದ ಮಾನವ ಅಂತ.
ಮಂಗನಿಂದ ಮಾನವ ಅಂತೇಳಿ. ಹಾಂ, ಈಗ ಮಂಗನಿಂದ ಮಾನವ ಅಂತ ಈ ಮಗಳು ಹೇಳ್ತಿದ್ದಾಳೆ. ನಿಜ, ಮಂಗನಿಂದ ಮಾನವ ಆಗಿದ್ರೆ ಈಗಲೂ ಮಂಗಗಳಿದಾವಲ್ಲ, ಮಾನವ ಆಗ್ಬೋದಲ್ಲ?
ಆಗಕ್ಕಾಗಲ್ಲ.
ಯಾಕಾಗೋದಿಲ್ಲ? ನಾನು ಹೇಳ್ತಾ ಇದ್ದೀನಿ, ಅದ್ರ ಜನ್ಮನೇ ತಗೋಬೇಕು.
ಮಣ್ಣಿಂದ ಮಾನವ.
ಕೇಳಿ ಕೇಳಿ, ಹಾಂ, ಹೇಳಿ ಅಮ್ಮ.
ಜನ್ಮ ಅದಕ್ಕೆ, ನಮ್ ಜನ್ಮ ನಮ್ಗೆ.
ಹಾ, ವೆರಿ ಗುಡ್. ಅದ್ರ ಜನ್ಮ ಅದಕ್ಕೆ. ಈ ಮಂಗನಿಂದ ಮಾನವ ಅಂತ ಕಂಡಿಡಿದವನು ಡಾರ್ವಿನ್ ಅಂತ ವಿಜ್ಞಾನಿ.
ಅಂಕಲ್.
ಕೊನೆಗೆ ಅವನೇ ತಲೆ ಕೆಟ್ಟು ಸತ್ತೋಗ್ಬಿಟ್ಟ, ಗೊತ್ತಾ? ಅದು ಗೊತ್ತಾ ನಿಮಗೆ? ಮಂಗನಿಂದ ಮಾನವ ಅಂತ ಕಂಡಿಡಿದ ಡಾರ್ವಿನೇ ಸತ್ತೋಗ್ಬಿಟ್ಟ ಕಣಮ್ಮ, ಹುಚ್ಚಿದ್ರು ಸತ್ತೋಗ್ಬಿಟ್ಟ. ಮಂಗನಿಂದ ಮಾನವ ಅಲ್ಲ, ದೇವರಿಂದ ಮಾನವ. ಹೇಳಿ, ಮಂಗನಿಂದ ಮಾನವ ಅಲ್ಲ, ಒಳ್ಳೆ ಪಾಯಿಂಟ್ ಕೇಳಿದೆ. ಮಂಗನಿಂದ ಮಾನವ ಅಲ್ಲ, ದೇವರಿಂದ ಮಾನವ. ದೇವರು ಉಂಟು ಮಾಡಿ ನಾವು ಆಗಿರೋದು. ಹಾಲೆಲೂಯಾ. ದೇವರು ಕೈಯಿಂದ ರೂಪಿಸಿ ಮಾಡಿದ್ರು ಪ್ರಿಯರೇ. ಹಾಲೆಲೂಯಾ. ಹಾಗಾದ್ರೆ ದೇವರು, ನಮ್ಮ ದೇವರು ಇವತ್ತು ನಿನ್ನೆ ಬಂದವರಲ್ಲ, 2000 ವರ್ಷದಿಂದ ಬಂದಿರಲ್ಲ. ನಮ್ಮನ್ನು ಸೃಷ್ಟಿ ಮಾಡೋದಕ್ಕಿಂತ ಮೊದಲೇ ಅವರಿದ್ದವರು. ನಮ್ಮನ್ನು ಅವರಿಗೆ ಬೇಕು, ಅವರಿಗೆ ಆರಾಧನೆ ಮಾಡೋಕ್ಕೋಸ್ಕರ ನಮ್ಮನ್ನು ಸೃಷ್ಟಿ ಮಾಡಿದ್ರು. Hallelujah, hallelujah, hallelujah. Praise Lord, praise Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗಾದ್ರೆ ನಾವು ಇಲ್ಲಿಗೆ ವಾಕ್ಯದ ಭಾಗವನ್ನು ಮುಗಿಸಿ ದೇವರ ನಾಮನ ಮಹಿಮೆಪಡಿಸೋಣ. ಆಮೇನ್. Praise Lord.
Praise the Lord.